ಆ ಮನೆಯನ್ನು ಆಯ್ಕೆ ಮಾಡಿ ನಿನ್ನೆ ಎಲ್ಲ ಮೊನ್ನೆ ಆ ಮನೆಗೆ ಪೂಜೆಯನ್ನ ಮಾಡಿದ್ದೇನೆ. ಇನ್ನು ನೀವೆಲ್ಲ ಬಂದು ನಾನು ಭೇಟಿ ಮಾಡ್ಬೇಕಾರೆ ಸದಾಶಿವನಗರದಲ್ಲಿ ಬಂದು ಭೇಟಿ ಮಾಡೋಂಗಿಲ್ಲ, ಅಲ್ಲೇ ಬಂದು ನೀವೆಲ್ಲ ಭೇಟಿ ಮಾಡಬೇಕು. ಬಹಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಹೋರಾಟಗಾರರ, ಸಮಾಜವಾದಿ ಚಿಂತಕರ ನಾಡು shivamogga. ಶಿವಪ್ಪ ನಾಯಕ ಆಳಿದಂಥ ನಾಡು ಕುವೆಂಪುರವರ ಜನ್ಮ ಬೀಡು. ನಾನು ವಿದ್ಯಾರ್ಥಿ ನಾಯಕನಾಗಿದ್ದಾಗ, ವಿದ್ಯಾರ್ಥಿ ಇದ್ದಾಗ ಈ ಸಮಾಜವಾದಿಯ ಬೀಡಿನಲ್ಲಿ ಕಾಗೋಡು ತಿಮ್ಮಪ್ಪನವರು, ಕೋಣಂದೂರು ಲಿಂಗಪ್ಪನವರು, ಬಂಗಾರಪ್ಪನವರ ಹೋರಾಟವನ್ನ ನಾನೆಲ್ಲ ಇತಿಹಾಸವನ್ನ ತಿಳ್ಕೊಳ್ತಾ ಇದ್ದೆ. ಗೋಪಾಲ್ ಗೌಡರು ಸರ್ಕಲ್ಲು ವಿಧಾನಸೌಧ ಎದುರುಗಡೆ ಇತ್ತು. ಅಲ್ಲಿ ಯಾವಾಗಲೂ ಸ್ಟ್ರೈಕ್ಗಳು ಮತ್ತೊಂದು ಮಾಡಿ ರಾಜ್ಯದ ಜನತೆ ಹೋರಾಟವನ್ನ ಮಾಡಿಕೊಂಡು ಬರ್ತಿದ್ರು. ಈ ರಾಜ್ಯದಲ್ಲಿ ಚಿಕ್ಕ ಜಿಲ್ಲೆ ಆದ್ರೂ ಕೂಡ ಅತಿ ಹೆಚ್ಚು ಮುಖ್ಯಮಂತ್ರಿಗಳನ್ನ ಕೊಟ್ಟಂತ ಒಂದು ಪವಿತ್ರವಾದಂತ ನಾಡಿದು. ಕಡದಾಳು ಮಂಜಪ್ಪನವ್ರು ಇರ್ಬೋದು, ಜೆ ಎಚ್ ಪಟೇಲ್ರವ್ರು ಇರ್ಬೋದು, ಬಂಗಾರಪ್ಪನವ್ರು ಇರ್ಬೋದು, ಯಡಿಯೂರಪ್ಪನವ್ರು ಇರ್ಬೋದು, ಅವರೆಲ್ಲರೂ ಕೂಡ ಈ ನಾಡಿನಿಂದ ಬೆಳೆದು ಹೋಗಿದ್ದಾರೆ. ನಾನು ಬಂಗಾರಪ್ಪನವರೊಬ್ಬ ಶಿಷ್ಯ, ವಿದ್ಯಾರ್ಥಿ ನಾಯಕನಾಗಿದ್ದಾಗ ಕೂಡ ನಾನು ಇವತ್ತು ಏನು ಒಂದು ಕ್ವಾರ್ಟರ್ಸ್ ತೆಗೆದುಕೊಂಡಿದ್ದೇನೆ. ಆ ಕ್ವಾರ್ಟರ್ಸ್ನ ಯಾಕೆ ಆಯ್ಕೆ ಮಾಡಿದೆ ಅಂದ್ರೆ, ಅದಕ್ಕಿಂತ ದೊಡ್ಡ ಕ್ವಾರ್ಟರ್ಸ್ಗಳೆಲ್ಲ ಇದ್ದೋ, ಬರೀ ಸಿದ್ದರಾಮಯ್ಯನವರು ಆ ಕ್ವಾರ್ಟರ್ಸ್ ಅಲ್ಲಿ ಇದ್ರು ಅಂತ ನಾನು ಆಯ್ಕೆ ಮಾಡಲಿಲ್ಲ. ನಾನೊಬ್ಬ ವಿದ್ಯಾರ್ಥಿ ನಾಯಕನಾಗಿದ್ದಾಗ, ಪಿ ಯು ಸಿಲಿದ್ದಾಗ ನಾನು ಸಣ್ಣ ಹಳೆ ಸ್ಕೂಟ್ರು ಹೋಗಿ ಬಂಗಾರಪ್ಪನವ್ರ ಮನೆ ಮುಂದೆ ಅಲ್ಲೊಂದು ಮಾವನ ಮರ ಇದೆ, ಅವನು ಭೇಟಿ ಮಾಡೋಕ್ಕೆ ಮೂರು ಗಂಟೆ ನಾಲ್ಕು ಗಂಟೆ ನನ್ನ ಒಳಗಡೆಗೂ ಕರ್ಕೊಂಡು ಹೋಗ್ತಿರ್ಲಿಲ್ಲ ನಮ್ಮ ಲೀಡರ್ಗಳು. ಅಲ್ಲೇ ಮರದ ಕೆಳಗಡೆ ಕುಂಡ್ರಿಸಿ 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 ಎರಡು ಮೂರು ವರ್ಷ ಕಾಯ್ಕೊಂಡು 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 ಕೂತ್ಕೋತಿದ್ದೆ.
ಅದನ್ನ ನೆನಪು ಮಾಡಿಕೊಂಡು ದೇವರು ನನಗೆ ಇವತ್ತು ಮತ್ತೆ ಆ ಮಂತ್ರಿ ಮನೆಗೆ ಹೋಗುವಂತ, ಆಗ ಬಂಗಾರಪ್ಪನವರು ರೆವಿನ್ಯೂ ಮಿನಿಸ್ಟರ್ ಆಗಿದ್ರು, Congressನ ಅಧ್ಯಕ್ಷರಾಗಿದ್ರು. ಸೊ ನನಗೆ ಆ ಮನೆಗೆ ಹೋಗುವಂತ ಒಂದು ಭಾಗ್ಯ ನನಗೆ ಸಿಕ್ಕಿತಲ್ಲ, ಇದು ನನ್ನ ಭಾಗ್ಯ ಅಂತೇಳಿ ಇವತ್ತು ನಾನು ಆ ಮನೆಯನ್ನು ಆಯ್ಕೆ ಮಾಡಿ ನಿನ್ನೆ ಎಲ್ಲ ಮೊನ್ನೆ ಆ ಮನೆಗೆ ಪೂಜೆಯನ್ನ ಮಾಡಿದ್ದೇನೆ. ಇನ್ನು ನೀವೆಲ್ಲ ಬಂದು ನಾನು ಭೇಟಿ ಮಾಡ್ಬೇಕಾರೆ ಸದಾಶಿವನಗರದಲ್ಲಿ ಬಂದು ಭೇಟಿ ಮಾಡೋಂಗಿಲ್ಲ, ಅಲ್ಲೇ ಬಂದು ನೀವೆಲ್ಲ ಭೇಟಿ ಮಾಡ್ಬೇಕು. ಇದೊಂದು ದೊಡ್ಡ ಇತಿಹಾಸ ಉಳ್ಳಂತ ಒಂದು ಜಿಲ್ಲೆ ಮಲೆನಾಡು. ನೀವು ಬಹಳ ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ, ಪ್ರಜ್ಞಾವಂತರು ಕೂಡ ಇದ್ದೀರಿ. ಈ ಸಮಾವೇಶಕ್ಕೆ ಅತಿ ಹೆಚ್ಚು ನನ್ನ ತಾಯಂದಿರು ಬಂದಿದ್ದಾರೆ, ಯುವಕರು ಬಂದಿದ್ದಾರೆ, ರೈತರು ಬಂದಿದ್ದಾರೆ. ಈ ರಾಜ್ಯದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ನೀವೆಲ್ಲ ಸೇರಿ ತಂದಿದ್ದೀರಿ. ಇನ್ನ ಒಂದು ಎರಡು ಸೀಟ್ ಬರ್ತಿತ್ತು, ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು, ನಮ್ಮಲ್ಲೇ ಒಂದೆರಡು ಸೀಟಲ್ಲೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಂಡು. ಆದರೆ ಈ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ ಬಂದೇ ಬರ್ತದೆ ಅಂತ ಹೇಳಿದ್ದೆ. ನನ್ನ ಗುರಿ ನೂರ ನಲವತ್ತೊಂದು ಇತ್ತು. ಒಂದು ಈ ಒಂದು ಬೀಡ್ನಿಂದ, ಈ ನಾಡಿನಿಂದ ಘೋಷಣೆ ಮಾಡಲಿಕ್ಕೆ ನಾನು ಬಯಸ್ತೇನೆ. ಯಾರು ನನ್ನ ತಾಯಂದಿರು ಇವತ್ತು ಬಂದಿದ್ದೀರಿ, ಯಾರು ನನ್ನ ಯುವಕರು ಬಂದಿದ್ದೀರಿ, ಯಾರು ರೈತರು ಬಂದಿದ್ದೀರಿ, ಈ ಐದು ಗ್ಯಾರಂಟಿಗಳ ಗ್ಯಾರಂಟಿಗಳ ಫಲಾನುಭವಿಗಳ ಏನು ಈ ಸಮಾವೇಶ ನಡೀತಾ ಇದೆ, ನೀವು ಚಿಂತೆ ಮಾಡೋದು ಬೇಡ. ಈ ಗ್ಯಾರಂಟಿಗಳನ್ನ Congress ಸರ್ಕಾರ ಬಹಳ ಬಲಿಷ್ಠವಾದಂತ ಸರ್ಕಾರ ಇದೆ. bjpಯ ನನ್ನ ಸ್ನೇಹಿತರು ಏನೇ ಟೀಕೆ ಟಿಪ್ಪಣಿ ಮಾಡ್ಬೋದು, ನಿಮ್ಗೆ ನಮ್ಮ ಸರ್ಕಾರಕ್ಕೆ ವೋಟ್ ಹಾಕ್ಲಿಲ್ಲ ಅಂದ್ರೆ ನಾವು ಬಿ ಕೇಂದ್ರದಲ್ಲಿ ನಾವು bjp ಸರ್ಕಾರ ಬಂದ ತಕ್ಷಣ ನಿಲ್ಸ್ತೀನಿ ಅಂತ ಹೇಳ್ಬೋದು. ಅದು ಯಾವುದು ಸಾಧ್ಯ ಇಲ್ಲ. ಇನ್ನ ನಾಲ್ಕು ವರ್ಷ ಅಲ್ಲ, ಮತ್ತೆ ನಿಮ್ಮ ಆಶೀರ್ವಾದದಿಂದ ಇನ್ನ ಐದು ವರ್ಷಕ್ಕೆ ನಿಮ್ಮ ಸರ್ಕಾರ, ಇನ್ನ ಒಂಬತ್ತು ವರ್ಷಗಳ ಕಾಲ ನಿಮ್ಮ ಸರ್ಕಾರ ಇರ್ತದೆ. ನನ್ನ ಮಾತನ್ನ ತಾವು ನೆನಪಲ್ಲಿ ಇಟ್ಕೊಳ್ಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.